ನಿಜಲಿಂಗಪ್ಪನವ್ರು ಹಾಕೊಟ್ಟಂಥ ಅಡಿಗಲ್ಲು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಅವರು ನೀರಾವರಿ ಇವತ್ತು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಹೆಚ್ಚು ನೀರಾವರಿ ಆಗಿದ್ದರೆ ಅದಕ್ಕೆ ಅವರು ಕಾರಣ. ಸೊ ನಿಜಲಿಂಗಪ್ಪನವ್ರನ್ನ ಇವತ್ತು ನೆನ್ಕೊಳ್ಳೋದು ಅಂತಂದರೆ ಅವರು ನಮ್ಮೆಲ್ರಿಗೂ ಕೂಡ ಮಾರ್ಗದರ್ಶನ ಮಾಡ್ತಕ್ಕಂಥ ಅವರ ತತ್ವ ಆದರ್ಶಗಳು ಜೀವನದಲ್ಲಿ ಏನು ಅಳವಡಿಸ್ಕೊಂಡಿದ್ವು ಅವು ನಮಗೆ ಮಾರ್ಗದರ್ಶನ ಅಂತಕ್ಕಂಥದ್ದನ್ನು ಇವತ್ತು ನೆನಪು ಮಾಡ್ಕೋತೀವಿ. ಈ ರಾಜ್ಯ ಏಕೀಕರಣ ಆಗಬೇಕು. ಈ ರಾಜ್ಯದಲ್ಲಿ ಏಕೀಕರಣ ಆಗಬೇಕಾದ್ರೆ ಅವರು ಕೂಡ ಕಾರಣಕರ್ತರು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟಾರೆ ಕರ್ನಾಟಕದ ಅಭಿವೃದ್ಧಿನಲ್ಲಿ ಅವರ ದೊಡ್ಡ ಪಾತ್ರ ಇದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನ್ಕೊಂಡು ಅವರ ಆತ್ಮಕ್ಕೆ ಚಿರಶಾಂತಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ಅವರ ಆದರ್ಶಗಳು ಯಾವಾಗಲೂ ಕೂಡ ನಮಗೆ ಸ್ಫೂರ್ತಿಯಾಗಲಿ ಅಂತೇಳಿ ನೆನ್ಕೊಳ್ತೀವಿ.
ಸರ್, ಜನಾಂದೋಲನ ಸಭೆ ಇದೆ.
ನಾಳೆ ಸಮ ನಾಳೆ ಸಮಾವೇಶ ಇದೆ ಮೈಸೂರಲ್ಲಿ.
ನಾ ಇದನ್ನ ಕೇಳೋದು ಬಿಟ್ಬಿಟ್ಟು ಅದನ್ನ ಕೇಳಿದ್ರೆ ಹೆಂಗಮ್ಮ ನೀನು?
ಇದನ್ ಕೇಳಿದ್ವಲ್ಲ ಸರ್.
ನಾಳೆ ಹೇಳ್ತೀನಿ ಅದ್ರ ಮೇಲೆ.
ಸರ್, ಇನ್ನೊಂದು ಸರ್
ನಿನ್ನೆ ಹರಿಪ್ರಸಾದ್ ಅವ್ರನ್ನ ಭೇಟಿಯಾಗಿದ್ದೀರಿ ಸರ್.
Sir,
ನಿನ್ನೆ ಹರಿಪ್ರಸಾದ್ ಅವ್ರನ್ನ ಭೇಟಿಯಾಗಿದ್ದೀರಿ ಸರ್.
ಆ
ಬಿ ಕೆ ಹರಿಪ್ರಸಾದ್ ಅವ್ರು ನಿಮ್ಮನ್ನ ಭೇಟಿ ಆದ್ರಲ್ಲ ಸರ್ ನಿನ್ನೆ?
ಹರಿಪ್ರಸಾದ್ ಅವರು ನಮ್ಮ ಪಾರ್ಟಿ ಲೀಡ್ರು. ಅವರು ಏನು ಭೇಟಿಯಾಗೋದ್ರಲ್ಲಿ ವಿಶೇಷ ಏನಿದೆ?
ಓಕೆ ಸರ್.
Is our party leader. ನಾವು ಸುಮ್ಮನೆ ಉಲ್ಲೇಖ ಸ್ಲೋಪರಿ ಮಾತಾಡೋದು ಮತ್ತೆ ಬಹಳ ದಿನದಿಂದ ಭೇಟಿಯಾಗಿರಲಿಲ್ಲ, ಭೇಟಿಯಾಗಿದ್ದು.
sir, Kumaraswamy ಅವರು.
Sir, the N D A is going to present a bill today in Parliament which will uh, curtail the rights of the Waqf board. It's a major bill to curtail the rights in the Waqf boards.
See, that shows the B J P government is against the minorities. Totally they are against the minority. N D A government is now, it is not a B J P government, it is N D A government. N D A government is totally against the minorities in this country. They are not for so secularity, secularism. They are not for social justice. We have been telling people of the country that they are communal parties, communal parties, they are fascists. That's why they are doing. ಅದಕ್ಕೆ ನಿಜಲಿಂಗಪ್ಪನವ್ರು ಹಾಕೊಟ್ಟಂಥ ಅಡಿಗಲ್ಲು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಅವರು ನೀರಾವರಿ ಇವತ್ತು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಹೆಚ್ಚು ನೀರಾವರಿ ಆಗಿದ್ದರೆ ಅದಕ್ಕೆ ಅವರು ಕಾರಣ. ಸೊ ನಿಜಲಿಂಗಪ್ಪನವ್ರನ್ನ ಇವತ್ತು ನೆನ್ಕೊಳ್ಳೋದು ಅಂತಂದರೆ ಅವರು ನಮ್ಮೆಲ್ರಿಗೂ ಕೂಡ ಮಾರ್ಗದರ್ಶನ ಮಾಡ್ತಕ್ಕಂಥ ಅವರ ತತ್ವ ಆದರ್ಶಗಳು ಜೀವನದಲ್ಲಿ ಏನು ಅಳವಡಿಸ್ಕೊಂಡಿದ್ವು ಅವು ನಮಗೆ ಮಾರ್ಗದರ್ಶನ ಅಂತಕ್ಕಂಥದ್ದನ್ನು ಇವತ್ತು ನೆನಪು ಮಾಡ್ಕೋತೀವಿ. ಈ ರಾಜ್ಯ ಏಕೀಕರಣ ಆಗಬೇಕು. ಈ ರಾಜ್ಯದಲ್ಲಿ ಏಕೀಕರಣ ಆಗಬೇಕಾದ್ರೆ ಅವರು ಕೂಡ ಕಾರಣಕರ್ತರು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟಾರೆ ಕರ್ನಾಟಕದ ಅಭಿವೃದ್ಧಿನಲ್ಲಿ ಅವರ ದೊಡ್ಡ ಪಾತ್ರ ಇದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನ್ಕೊಂಡು ಅವರ ಆತ್ಮಕ್ಕೆ ಚಿರಶಾಂತಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇವೆ. ಅವರ ಆದರ್ಶಗಳು ಯಾವಾಗಲೂ ಕೂಡ ನಮಗೆ ಸ್ಫೂರ್ತಿಯಾಗಲಿ ಅಂತೇಳಿ ನೆನ್ಕೊಳ್ತೇನೆ.
ಸರ್, ಜನಾಂದೋಲನ ಸಭೆ ಇದೆ.
ನಾಳೆ ಸಮ ನಾಳೆ ಸಮಾವೇಶ ಇದೆ ಸರ್.
ನಾ ಇದನ್ನ ಕೇಳೋದು ಬಿಟ್ಬಿಟ್ಟು ಅದನ್ನ ಕೇಳಿದ್ರೆ ಹೆಂಗಮ್ಮ ನೀನು?
ಇದನ್ ಕೇಳಿದ್ವಲ್ಲ ಸರ್.
ನಾಳೆ ಹೇಳ್ತೀನಿ ಅದ್ರ ಮೇಲೆ.
ಸರ್, ಇನ್ನೊಂದು ಸರ್, ಸರ್
ನಿನ್ನೆ ಹರಿಪ್ರಸಾದ್ ಅವ್ರನ್ನ ಭೇಟಿಯಾಗಿದ್ದೀರಿ ಸರ್.
Sir,
ನಿನ್ನೆ ಹರಿಪ್ರಸಾದ್ ಅವ್ರನ್ನ ಭೇಟಿಯಾಗಿದ್ದೀರಿ ಸರ್.
ಆ
ಬಿ ಕೆ ಹರಿಪ್ರಸಾದ್ ಅವ್ರು ನಿಮ್ಮನ್ನ ಭೇಟಿ ಆದ್ರಲ್ಲ ಸರ್ ನಿನ್ನೆ.
ಹರಿಪ್ರಸಾದ್ ಅವರು ನಮ್ಮ ಪಾರ್ಟಿ ಲೀಡ್ರು. ಅವರು ಏನು ಭೇಟಿಯಾಗೋದ್ರಲ್ಲಿ ವಿಶೇಷ ಏನಿದೆ?
Okay sir.
Is our party leader. ನಾವು ಸುಮ್ಮನೆ ಉರ್ವೆ ಕುಸ್ಲೋಪರಿ ಮಾತಾಡೋದು ಮತ್ತೆ ಬಹಳ ದಿನದಿಂದ ಭೇಟಿಯಾಗಿರ್ಲಿಲ್ಲ, ಭೇಟಿಯಾಗಿದ್ದು.
sir, Kumaraswamy ಅವರು.
sir, the N D A is going to present a bill today in Parliament which will uh, curtail the rights of the Waqf board. It's a major bill to curtail the rights in the Waqf boards.
See, that shows the B J P government is against the minorities. Totally they are against the minority. N D A government is now, it is not a B J P government, it is N D A government. N D A government is totally against the minorities in this country. They are not for so secularity, secularism. They are not for social justice. We have been telling the people of the country that they are communal parties, communal parties, they are fascist.